ಸ್ನೇಹಿತರೇ ನಮಸ್ಕಾರ, ನಮ್ಮ ಕರ್ನಾಟಕ ಟಿ ವಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ದೇಶದ ಪ್ರಧಾನಿ ಮಂತ್ರಿ ಮಂತ್ರಿ ಮೋದಿಯವರಿಂದ ದೇಶದ ಜನರಿಗೆ ದೀಪಾವಳಿ ಮತ್ತು ದಸರಾ ಗಿಫ್ಟ್ ನೀಡಲಾಗಿದೆ. ಇತ್ತೀಚೆಗೆ ನಡೆದ ಜಿ ಎಸ್ ಟಿ ಕೌನ್ಸಿಲ್ ಸಭೆಯಲ್ಲಿ ತೆಗೆದುಕೊಂಡ ನಿರ್ಧಾರ, ಈ ಹಿಂದೆ ಇದ್ದ ನಾಲ್ಕು ತೆರಿಗೆ ಸ್ಲ್ಯಾಬುಗಳಿಂದ ಎರಡಕ್ಕೆ ಇಳಿಸಲಾಗಿದೆ. ಉದಾಹರಣೆ ಐದು, ಹನ್ನೆರಡು, ಹದಿನೆಂಟು, ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು. ಈಗ ಐದು ಮತ್ತು ಹನ್ನೆರಡಕ್ಕೆ ಇಳಿಸಲಾಗಿದೆ. ಇದರಲ್ಲಿ ಮನುಷ್ಯರಿಗೆ ಉಪಯೋಗವಾಗುವ ರೀ ತೆರಿಗೆಯನ್ನು ಸಹ ಕಡಿತಗೊಳಿಸಲಾಗಿದೆ. ವೈಯಕ್ತಿಕ ಆರೋಗ್ಯ ಮತ್ತು ಜೀವ ವಿಮೆ ಪಾಲಿಸಿಗಳಿಗೆ ಜಿ ಎಸ್ ಟಿಯಿಂದ ಸಂಪೂರ್ಣ ವಿನಾಯಿತಿ ನೀಡಲಾಗಿದೆ. ಅದೇ ರೀತಿ ದೈನಂದಿನ ಬಳಕೆಯ ವಸ್ತುಗಳಾದ ಎಣ್ಣೆ, ಶಾಂಪೂ, ಟೂತ್ಪೇಸ್ಟು, ಸಾಬೂನು ಮತ್ತು ಬೈಸ್ಕಲ್ಗಳ ಬೆಲೆ ಹದಿನೆಂಟು ಮತ್ತು ಹನ್ನೆರಡರಿಂದ ಐದಕ್ಕೆ ಇಳಿಸಲಾಗಿದೆ. ಅದು ಮನೆ ಬಳಕೆಯ ವಸ್ತುಗಳಾದ ರೆಫ್ರಿಜರೇಟರ್, ಎ ಸಿಗಳು, ಡಿಶ್ ಬಾರುಗಳು, ಟಿ ವಿಗಳ ಮೇಲೆ ಇದ್ದ ಇಪ್ಪತ್ತೆಂಟು ಪರ್ಸೆಂಟನ್ನು ಹದಿನೆಂಟಕ್ಕೆ ಇಳಿಸಲಾಗಿದೆ. ಚೆನ್ನ, ಪನ್ನೀರು ಮತ್ತು ಭಾರತೀಯ ಬ್ರೆಡ್, ಚಪಾತಿ, ರೋಟಿ, ಪರೋಟಗಳಿಂದ ಜಿ ಎಸ್ ಟಿಯಿಂದ ಸಂಪೂರ್ಣವಾಗಿ ಮುಕ್ತಗೊಳಿಸಲಾಗಿದೆ. ಅದೇ ರೀತಿ ಈ ದೇಶದ ಬೆನ್ನೆಲುಬಾದ ರೈತರು ಉಪಯೋಗಿಸುವ ಕೃಷಿ ಉಪಕರಣಗಳಾದ ಟ್ರ್ಯಾಕ್ಟರ್ಗಳು, ಕೊಯ್ಲು ಯಂತ್ರಗಳು, ರಸಗೊಬ್ಬರಗಳ ಮೇಲೆ ತೆರಿಗೆ ಹನ್ನೆರಡರಿಂದ ಐದಕ್ಕೆ ಇಳಿಸಲಾಗಿದೆ. ಚಿಕ್ಕ ಕಾರುಗಳು ಮತ್ತು ಮೋಟಾರ್ ಸೈಕಲ್ಗಳ ಮೇಲಿನ ತೆರಿಗೆ ಇಪ್ಪತ್ತೆಂಟರಿಂದ ಹನ್ನೆರಡಕ್ಕೆ ಇಳಿಸಲಾಗಿದೆ. ರೋಗ ನಿರ್ಣಯ ಕಿಟ್ಟುಗಳು, ವೈದ್ಯಕೀಯ ಆಮ್ಲಜನಕ, ಥರ್ಮೋಮೀಟರ್, ಕೆಲವು ಜೀವ ಉಳಿಸುವ ಔಷಧಿಗಳ ಮೇಲಿನ ತೆರಿಗೆ ಇಳಿಸಲಾಗಿದೆ. ಇದೇ ರೀತಿ ಕೆಲವು ವಸ್ತುಗಳಿಗೆ ತೆರಿಗೆ ಸಹ ನಲವತ್ತು ಪರ್ಸೆಂಟು ಏರಿಸಲಾಗಿದೆ. ಫಾರ್ ಎಕ್ಸಾಂಪಲ್, ಐಷಾರಾಮಿ ಕಾರುಗಳು, ಪಾನ್ ಮಸಾಲ, ತಂಬಾಕು, ಸಿಗರೇಟು, ಸಿಹಿ ಪಾನೀಯಗಳು, ಮದ್ಯಪಾನ, ಕ್ಯಾಸಿನೋ ಗೇಮ್ ಇಂತಾದ ಅನೇಕ ವಸ್ ವಸ್ತುಗಳಿಗೆ ನಲವತ್ತು ತೆರಿಗೆ ಸ್ಲ್ಯಾಬನ್ನು ವಿಧಿಸಲಾಗಿದೆ. ಈ ನಿರ್ಧಾರಗಳಿಂದ ಸಾಮಾನ್ಯ ಜನರಿಗೆ ಅನುಕೂಲವಾಗುವಂತೆ ತೆರಿಗೆ ವ್ಯವಸ್ಥೆಯನ್ನು ಸರಳೀಗೊಳಿಸಲಾಗಿದೆ. ಈ ಉದ್ದೇಶದಿಂದ ಸನ್ಮಾನ್ಯ ನರೇಂದ್ರ ಮೋದಿಯವರು ದೇಶದ ಜನರಿಗೆ ಮತ್ತು ಸಾಮಾನ್ಯ ಬಡ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಸ್ಲ್ಯಾಬನ್ನು ಕಮ್ಮಿ ಮಾಡಿದ್ದಾರೆ. ಆದ್ದರಿಂದ ತಮಗೆ ಬಂಧುಗಳೇ, ವಿಡಿಯೋ ನೋಡಿದ್ದಕ್ಕೋಸ್ಕರ ಧನ್ಯವಾದಗಳು. ಏನನ್ನಿಸುತ್ತೆ ಕಾಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೋಸ್ಕರ ಧನ್ಯವಾದಗಳು.